ನಮಸ್ಕಾರ. ನೀವು ಹಣಕಾಸಿನ ಸಮಸ್ಯೆ ಎದುರಿಸ್ತಾ ಇದ್ದೀರಾ? ಆರೋಗ್ಯಗಳ ಸಮಸ್ಯೆ ಏನಾದರೂ ಇದೆಯಾ? ವೃತ್ತಿಯಲ್ಲಿ ನಿಮ್ಮ ಕೆಲಸದಲ್ಲಿ ಅಡೆತಡೆಗಳು ಏನಾದ್ರು ಕಾಣ್ತಾ ಇದೆಯಾ? ಕುಟುಂಬ ಅಥವಾ ವೈವಾಹಿಕ ಜೀವನದಲ್ಲಿ ವಿವಾದಗಳೇನಾದ್ರು ಕಾಣ್ತಾ ಇದೆಯಾ? ಮದುವೆ ಆಗದವು ನಿಧಾನ ಆಗ್ತಾ ಇದೆಯಾ? ಅಥವಾ ನಿಮಗೆ ಮಕ್ಕಳಾಗದು ಹೆರಿಗೆಯಲ್ಲಿ ತಾಪತ್ರೆ ಆಗ್ತಾ ಇದೆಯಾ? ನಿರಂತರ ಜಗಳ ಅಥವಾ ನಕಾರಾತ್ಮಕ ಶಕ್ತಿ ಏನಾದ್ರು ಕಾಡ್ತಾ ಇದೆಯಾ? ದೋಷಗಳು ಅಥವಾ ಗ್ರಹಗಳ ಸಮಸ್ಯೆ ಏನಾದ್ರು ಇದೆಯಾ? ಹಾಗಾದರೆ ನೀವು ಮಂಜುನಾಥ ಶರ್ಮಾ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಗುರೂಜಿ ಮಂಜುನಾಥ ಶರ್ಮಾ ಅವರು ನಿಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ಶಾಂತಿ ಖಂಡಿತವಾಗಿ ಮಾಡಿಕೊಡ್ತಾರೆ. ನಿಮ್ಮ ಎಲ್ಲ ಸಮಸ್ಯೆನ ಪರಿಹಾರ ಮಾಡ್ತಾರೆ. ಆದ್ದರಿಂದ ಒಂದ್ಸಲಿ ನಿಮ್ಮ ಜೀವನದಲ್ಲಿ ಶಾಂತಿ, ಸಾಮರಸ್ಯ, ಸಮೃದ್ಧಿ ಎಲ್ಲ ತರಬೇಕು ಅಂತಂದರೆ ನೀವೊಂದ್ಸಲಿ ಮಂಜುನಾಥ ಶರ್ಮಾ ಅವ್ರನ್ನ ಭೇಟಿ ಮಾಡಿ. ಅವ್ರ ನಂಬರು ಈಗ 9845776093 ಅಥವಾ ವಿದ್ಯಾಪೀಠ ಮುಖ್ಯರಸ್ತೆ, ಬಾಲಾಜಿನಗರ, ಬನಶಂಕರಿ 3ನೇ ಹಂತ, ಚನ್ನಮ್ಮನಕೆರೆ ಅಚ್ಚುಕಟ್ಟು, ಬೆಂಗಳೂರು 85. ಇಲ್ಲಿರುವ ಭವಾನಿ ಶಂಕರ, ದುರ್ಗಾ ಗಣಪತಿ ಮತ್ತು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಖಂಡಿತವಾಗಿ ಭೇಟಿ ನೀಡಿ. ನಿಮ್ಮೆಲ್ಲರಿಗೂ ಖಂಡಿತ ಸಂಪೂರ್ಣವಾಗಿ ಸಮಸ್ಯೆ ಪರಿಹಾರ ಆಗೇ ಆಗುತ್ತೆ. ಪರಿಹಾರ ಬೇಕು ಅಂದರೆ ನೀವು ಮಂಜುನಾಥ ಶರ್ಮಾವನ್ನ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದ.